ನಮಸ್ಕಾರ ಸ್ನೇಹಿತರ, ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದ್ದು ರೈತರ ಪಟ್ಟಿ ಈ ರೀತಿ ಆಗಿದೆ. ಸೊ ಹಾಗಾದ್ರೆ ನಿಮ್ಮ ಖಾತೆಗಳಿಗೂ ಕೂಡ ಬೆಳೆ ಹಾನಿ ಪರಿಹಾರ ಬೇಕಾಗಿದ್ರೆ ಸೊ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಅಂತಹ ರೈತರಿಗೆ ಬೆಳೆ ಹಾನಿ ಪರಿಹಾರ ಆಗ್ತಾ ಇದೆ, ಎಷ್ಟೊಂದು ಕೋಟಿ ಫಂಡ್ ರಿಲೀಸ್ ಆಗಿದೆ, ಎಷ್ಟು ದುಡ್ಡು ಎಕರೆಗೆ ರಿಲೀಸ್ ಆಗ್ತಾ ಇದೆ, ಯಾವ ಬೆಳೆಗಳನ್ನ ಬೆಳೆದಿರ್ತಕ್ಕಂತಹ ರೈತರಿಗೆ ದುಡ್ಡು ಜಮಾ ಆಗ್ತಾ ಇದೆ. ಸೊ ಪ್ರತಿಯೊಂದು ಇನ್ಫಾರ್ಮೇಶನ್ ಅನ್ನ ಸೊ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಅಗತ್ಯಕ್ಕಿಂತ ಹೆಚ್ಚಿನ ಮಳೆ ಆಗಿ ಇಡೀ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿನೇ ಅನೇಕ ರಾಜ್ಯಗಳಲ್ಲಿ ಅನೇಕ ಜಿಲ್ಲೆ ಅಲ್ಲದೆ, ತಾಲೂಕು ಅಲ್ಲದೆ, ಗ್ರಾಮ ಅಲ್ಲದೆ ಸಾಕಷ್ಟು ಕಡೆ ಬೆಳೆಗಳು ಹಾನಿ ಆಗ್ಬಿಟ್ಟಿದೆ. ಸೊ ಇದರಿಂದ ಕೇಂದ್ರ ಸರ್ಕಾರವು ಕೂಡ ಬೆಳೆ ಹಾನಿ ಪರಿಹಾರ ಆ, ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ರಿಲೀಸ್ ಮಾಡಿದಂತೆ ನಮ್ಮ ರಾಜ್ಯದಲ್ಲಿ ಕೂಡ ಸುಮಾರು ಒಂದು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ಕೋಟಿ ಫಂಡ್ ಅನ್ನ ಒಂದು ತಿಂಗಳ ಹಿಂದೆನೆ ರಿಲೀಸ್ ಮಾಡಿತ್ತು. ಅದೇ ರೀತಿಯಾಗಿ ಈಗ ಆ, ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತಹ ಬೆಳೆ ಹಾನಿ ಪರಿಹಾರ ಒಂದು ಕಡೆ ಆದ್ರೆ, ಇನ್ನು ನಮ್ಮ ರಾಜ್ಯ ಸರ್ಕಾರದಿಂದನೂ ಕೂಡ ಸಾಕಷ್ಟು ಚರ್ಚೆಗೆ ಒಳಪಡುತ್ತಾ ಇದೆ. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ ಕೂಡ ಸಾಕಷ್ಟು ಕಡೆ ಪ್ರವಾಹ ಬರ್ತಾ ಇದ್ದು, ಅದೇ ರೀತಿಯಾಗಿ ದಿನನಿತ್ಯ ಮಳೆ ಮಳೆರಾಯಿನ ಆರ್ಭಟ ಹೆಚ್ಚಾಗ್ತಾ ಇದ್ದಾನೆ ಹೊರತು ಕಡಿಮೆ ಅಂತೂ ಆಗ್ತಾ ಇಲ್ಲ. ಸೊ ಸಾಕಷ್ಟು ದಿನಗಳಿಂದ ಮಳೆ ಆಗ್ತಾನೆ ಇದೆ. ಈ ಆಗಸ್ಟ್ ತಿಂಗಳಲ್ಲಾಗಿರ್ಲಿ, ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರಾರಂಭದಲ್ಲಾಗಿರ್ಲಿ, ಈ ಕೂಡ ಮಳೆ ಆಗ್ತಾನೆ ಇದೆ. ಸೊ ಯಾವ ಯಾವ ಪ್ರದೇಶದಲ್ಲಿ ಹೆಚ್ಚಿನ ಮಳೆ ಆಗ್ತಾ ಇದೆ ಅದನ್ನು ಕೂಡ ನಾವು ನೋಡ್ತಾ ಹೋಗೋಣ. ಈಗ ಇನ್ಸೂರೆನ್ಸ್ ಮಾಡಿಸಿದ್ರೆ ಎಷ್ಟು ಜಮಾ ಆಗುತ್ತೆ, ಇನ್ಸೂರೆನ್ಸ್ ಮಾಡಿಸಲ್ದೆ ಎಷ್ಟು ಜಮಾ ಆಗುತ್ತೆ, ಎಲ್ಲ ವಿಷಯವನ್ನ ಹೆಕ್ಕಿ ತೆಗೆದು ನಿಮ್ ಮುಂದೆ ಇಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಸೊ ನೀವು ಈ ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡೋದರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈ ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದ್ದು ಪ್ರತಿ ಎಕರೆಗೆ ಹದಿನೇಳು ಸಾವಿರ, ಹದಿನೆಂಟು ಸಾವಿರ, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತೈದು ಈ ರೀತಿ ನಿಮಗೆ ಜಮಾ ಆಗ್ತಕ್ಕಂಥದ್ದು ಇನ್ನು ನಿಮ್ಮ ಬೆಳೆಗಳ ಆಧಾರದ ಮೇಲೆ. ಸೊ ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಅಂದ್ರೆ ಕೇಂದ್ರದಿಂದ ಬಿಡುಗಡೆ ಆಗಿರ್ತಕ್ಕಂತಹ ಫಂಡು ನಮ್ಮ ರಾಜ್ಯದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಎಷ್ಟೊಂದು ದುಡ್ಡು ರಿಲೀಸ್ ಆಗಿರ್ತಕ್ಕಂಥದ್ದು ಅದನ್ನ ನಾವು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಸುಮಾರು ಒಂದು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ಕೋಟಿ ಫಂಡ್ ರಿಲೀಸ್ ಆಗಿತ್ತು. ಅದರಲ್ಲಿ ಮುಖ್ಯವಾಗಿ ಕಲಬುರಗಿ ಮತ್ತು ಗದಗ ಜಿಲ್ಲೆಗೆ ಲಾಟ್ರಿ ಹೊಡೆದಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲಿ ಈಗಾಗಲೇ ಅನೇಕ ರೈತಗೆ ರೈತರಿಗೆ ಮೊದಲನೇ ಹಂತದಲ್ಲಿ ರಿಲೀಸ್ ಆಗಿ ಕ್ಲಿಯರ್ ಆಗಿದೆ. ಇನ್ನು ಹಲವಾರು ರೈತರಿಗೆ ದುಡ್ಡು ಬರಬೇಕಾಗಿದೆ, ಅದು ಕೂಡ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಯಾವ ಬೆಳೆಗಳನ್ನ ಬೆಳೆದಿರ್ತಕ್ಕಂತಹ ರೈತರಿಗೆ ಬರ್ತಾ ಇದೆ. ಇನ್ನು ಇನ್ಸೂರೆನ್ಸ್ ಮಾಡಿಸ್ಕೊಂಡಂತವರಿಗೆ ಮಾತ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮುಂಗಾರು ಹಂಗಾಮಿನಲ್ಲಿ ಬೆಳೆ ಹಾನಿ ವಿಮೆಯನ್ನ ಮಂಜೂರು ಮಾಡಿದಂತವರಿಗೆ, ಅಂದ್ರೆ ಆ ಬೆಳೆ ಹಾನಿ ಮಾಡಿಸ್ಕೊಂಡಿದ್ದಂತವರಿಗೆ ಮಂಜೂರು ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಯಾರು ಬೆಳೆ ಹಾನಿ ಮಾಡಿಸ್ಕೊಂಡಿದ್ರಿ ನಿಮ್ಮ ನಿಮ್ಮ ಖಾತೆಗಳಿಗೆ ಈ ದುಡ್ಡು ಜಮಾ ಆಗ್ತಾ ಇದೆ. ಇನ್ನು ಯಾವ ಬೆಳೆಗಳು ಅಂತ ನಾವು ನೋಡೋದಾದ್ರೆ ತೊಗರಿ ಬೆಳೆದವರಿಗೆ, ಅದೇ ರೀತಿಯಾಗಿ ರಾಗಿ ಬೆಳೆದವರಿಗೆ, ಭತ್ತ ಬೆಳೆದವರಿಗೆ, ಮೆಕ್ಕೆಜೋಳ ಬೆಳೆದವರಿಗೆ, ಸೋಯಾಬೀನ್ ಬೆಳೆದವರಿಗೆ ಮತ್ತು ಹತ್ತಿ ಆಗಿರ್ಲಿ, ಹೆಸರು ಕಾಳು, ನೆಲೆಗಡ್ಡಲೆ ಇಂತಹ ಸೇರಿದಂತೆ ಮುಂತಾದ ಬೆಳೆಗಳಿಗೆ ಈ ಬೆಳೆ ಹಾನಿ ವಿಮೆ ಮಂಜೂರು ಆಗ್ತಾ ಇದೆ. ಹೌದು ಸ್ನೇಹಿತರೆ, ಇನ್ನು ಯಾವ ಯಾವ ಜಿಲ್ಲೆಗಳಿಗೆ ಎಷ್ಟೊಂದು ಫಂಡ್ ರಿಲೀಸ್ ಆಗಿದೆ, ಸೊ ಇದನ್ನ ನಾವು ನೋಡ್ತಾ ಹೋಗೋಣ. ತದನಂತರ ರಾಜ್ಯ ಸರ್ಕಾರದಿಂದ ಏನ್ ಇನ್ಫಾರ್ಮೇಶನ್ ಸಿಕ್ಕಿದೆ, ಬೆಳೆ ಹಾನಿ ಯಾರಿಗೆ ಯಾರಿಗೆ ಜಮಾ ಆಗ್ತಾ ಇದೆ, ಇನ್ಸೂರೆನ್ಸ್ ಮಾಡಿಸಲ್ದವರಿಗೆ, ಬೆಳೆ ಹಾನಿ ಮಾಡಿಸಲ್ದವರಿಗೆ ನಾವು ಈ ಸರ್ಕಾರದಿಂದ ಏನ್ ಉಪಯೋಗ ಇದೆ, ಏನಾದ್ರೂ ಕೊಡ್ತಾರಾ ಬೆಳೆ ಹಾನಿ ಪರಿಹಾರ ಅಥವಾ ಇಲ್ವಾ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಈಗ ಕಲಬುರಗಿಗೆ ಆರ್ನೂರ ಐವತ್ತಾರು ಕೋಟಿ ಲಾಟ್ರಿ ಹೊಡೆದಿರ ಅಂತ ನಾನು ಅದಕ್ಕೆ ಹೇಳಿದೆ. ಸೊ ಹೈಯೆಸ್ಟ್ ಅಂತಾನೆ ಹೇಳ್ಬೋದು. ಆರ್ನೂರ ಐವತ್ತಾರು ಕೋಟಿಯಷ್ಟು ಫಂಡ್ ಇಲ್ಲಿ ಕಲಬುರಗಿ ಜಿಲ್ಲೆಗೆ ರಿಲೀಸ್ ಆಗಿದೆ. ಯಾಕಂದ್ರೆ ಇಲ್ಲಿ ಹೆಚ್ಚಿನ ರೈತರು ಬೆಳೆ ಹಾನಿ ವಿಮೆಯನ್ನ ಮಾಡಿಸ್ಕೊಂಡಿದ್ದಾರೆ. ಇದರ ಜೊತೆಗೆ ಗದಗಕ್ಕೆ ಎರಡು ನೂರ ನಲವತ್ತೆರಡು, ಇದು ಸೆಕೆಂಡ್ ಹೈಯೆಸ್ಟ್ ಅಂತಾನೆ ಹೇಳ್ಬೋದು. ಇದಕ್ಕೆ ಮತ್ತು ಕಲಬುರಗಿಗೆ ಬಹಳಷ್ಟು ಅಂದ್ರೆ ಡಿಫರೆನ್ಸ್ ಇದೆ. ಆರ್ನೂರ ಐವತ್ತಾರು ಕೋಟಿ, ಎರಡ್ ನೂರ ನಲವತ್ತೆರಡು ಕೋಟಿ ಡಿಫರೆನ್ಸ್ ಕಾಣಿಸುತ್ತಲ್ವಾ. ಸೊ ಇನ್ನು ಹಾವೇರಿ ತೊಂಬತ್ತೈದು ಕೋಟಿ, ವಿಜಯಪುರ ತೊಂಬತ್ತೇಳು ಕೋಟಿ, ಇನ್ನು ಧಾರವಾಡ ಇಪ್ಪತ್ತ್ ಮೂರು, ಅದೇ ರೀತಿಯಾಗಿ ಬೆಂಗಳೂರು ಗ್ರಾಮಾಂತರಕ್ಕೆ ಎಪ್ಪತ್ತ್ ಮೂರು ಲಕ್ಷ, ದಕ್ಷಿಣ ಕನ್ನಡಕ್ಕೆ ಎರಡು ಲಕ್ಷದ ನಲವತ್ತು ಸಾವಿರ ಇಷ್ಟು ರಿಲೀಸ್ ಆಗಿದೆ. ಇನ್ನು ಉತ್ತರ ಕನ್ನಡಕ್ಕೆ ಒಂದು ಕೋಟಿ, ಚಿಕ್ಕಬಳ್ಳಾಪುರಕ್ಕೆ ಮೂವತ್ತೆಂಟು ಕೋಟಿ, ಉಡುಪಿಗೆ ಮೂರು ಲಕ್ಷ, ಅದೇ ರೀತಿಯಾಗಿ ಚಿಕ್ಕಮಗಳೂರು ನಲವತ್ತೈದು ನಲವತ್ತೆಂಟು ಲಕ್ಷ, ಚಿತ್ರದುರ್ಗಕ್ಕೆ ಮೂವತ್ತು ಕೋಟಿ, ದಾವಣಗೆರೆಗೆ ನಲವತ್ನಾಲ್ಕು ಕೋಟಿ, ಹಾಸನಕ್ಕೆ ಇಪ್ಪತ್ತಾರು ಕೋಟಿ, ಕೊಡಗಕ್ಕೆ ಇಪ್ಪತ್ಮೂರು ಕೋಟಿ, ಕೋಲಾರಕ್ಕೆ ಒಂದು ಕೋಟಿ, ರಾಮನಗರಕ್ಕೆ ಎರಡು ಕೋಟಿ, ಶಿವಮೊಗ್ಗಕ್ಕೆ ಹದಿಮೂರು ಕೋಟಿ. ಈ ಒಂದು ಜಿಲ್ಲೆಗಳಿಗೆ ಎಂತಿಷ್ಟು ಅಂತ ಹೇಳ್ಬಿಟ್ಟು ರಿಲೀಸ್ ಆಗಿರ್ತಕ್ಕಂಥದ್ದು. ಯಾವ ಯಾವ ಜಿಲ್ಲೆಗಳಲ್ಲಿ ಹೆಚ್ಚಿನ ಬೆಳೆ ಹಾನಿ ಪರಿಹಾರ ಮಾಡಿಸ್ಕೊಂಡಿದ್ದೀರಿ ಅವರಿಗೆ ಹೆಚ್ಚಿನ ದುಡ್ಡು ರಿಲೀಸ್ ಆಗ್ತಾ ಇದೆ. ಸೊ ಇನ್ನು ನಿಮಗೆ ಯಾವ ಯಾವ ಬೆಳೆಗಳಿಗೆ ರಿಲೀಸ್ ಆಗಿದೆ ಅಂತ ನಿಮಗೆ ಗೊತ್ತು. ಇನ್ನು ನೀವು ಆದಷ್ಟು ಸರ್ಕಾರ, ರಾಜ್ಯ ಸರ್ಕಾರವೂ ಕೂಡ ಎಲ್ಲೆಲ್ಲಿ ಹೆಚ್ಚಿನ ಪ್ರವಾಹ ಬಂದಿದೆ ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡ್ತಾ ಇದೆ, ತನಿಖೆ ಮಾಡ್ತಾ ಇದೆ. ಇನ್ನು ಮನೆಗಳು ಕೂಡ ಕುಸಿದು ಹೋಗಿರ್ತವೆ, ಬಿದ್ದು ಹೋಗಿರ್ತವೆ, ಅಂತದ್ರಲ್ಲಿ ಕೂಡ ಪರಿಹಾರ ಒದಗಿಸುವಂತ ಕೆಲಸ ಮಾಡ್ತಾ ಇದೆ. ಇನ್ನು ಕೂಡ ಅಲ್ಲಲ್ಲಿ ಸಮೀಕ್ಷೆ ನಡೀತಾ ಇರ್ತಕ್ಕಂಥದ್ದು, ಸರ್ವೆ ನಡೀತಕ್ಕಂಥದ್ದು, ಎಲ್ಲ ಕಡೆನೂ ಕೂಡ ಗಮನ ಹರಿಸ್ತಾ ಇದ್ದಾರೆ. ಸೊ ಎಲ್ಲಿ ಏನು ಹೆಚ್ಚಿನ ಡೆಸ್ಟ್ರೋ ಆಗಿರತ್ತೋ ಅಲ್ಲಿ ಹೆಚ್ಚಿನ ಒಂದು ಕೆಲಸ, ಅಭಿವೃದ್ಧಿ ಕಾರ್ಯವನ್ನ ಮಾಡಿಕೊಡುವಂತಹ ಕೆಲಸ ಸರ್ಕಾರ ಆದಷ್ಟು ಮಾಡಬೇಕಾಗಿದೆ. ಇನ್ನು ಮಾಡಿಲ್ಲ, ಚರ್ಚೆಗೊಳಪಟ್ಟಿದೆ, ಬೆಳೆ ಹಾನಿ ಕೊಡ್ಬೇಕನ್ನುವಂತಹ ತನಿಖೆಗಳು ಕೂಡ ನಡೀತಾ ಇದೆ. ಏನಾದ್ರೂ ಸಚಿವ ಸಂಪುಟ ಸಭೆಯಲ್ಲಿ ಒಂದು ನಿರ್ಧಾರ ಕೈಗೊಂಡ್ರೆ ನಿಮಗೆ ಮತ್ತಷ್ಟು ಒಳ್ಳೇದು. ಯಾಕಂದ್ರೆ ನಿಮಗೆ ಬೆಳೆ ಹಾನಿ ಪರಿಹಾರ ಕೇಂದ್ರದಿಂದಾನು ಸಿಗತ್ತೆ, ರಾಜ್ಯ ಸರ್ಕಾರದಿಂದನೂ ಕೂಡ ಸಿಗತ್ತೆ. ಇದು ಒಂದು ಕಡೆ ಆದ್ರೆ, ಇನ್ನು ಬೆಳೆ ಹಾನಿ ಪರಿಹಾರ ಮಾಡಿಸ್ಕೊಂಡಿಲ್ಲದಂತವರೆಗೆ ರೈತರಿಗೆ ಏನ್ ಸಿಗತ್ತೆ ಅದನ್ನ ನಾವು ನೋಡ್ತಾ ಹೋದ್ರೆ, ಬೆಳೆ ಹಾನಿ ಪರಿಹಾರ ನೀವು ಮಾಡಿಸ್ಕೊಂಡಿರೋದಿಲ್ಲ, ಇದು ಮೊದಲನೇ ನಿಮ್ ತಪ್ಪಾಗಿರುತ್ತೆ. ಇದನ್ನ ಮಾಡಿಸ್ಕೊಳ್ಬೇಕು. ಯಾಕಂದ್ರೆ ನಿಮಗೆ ಒಂದು ವರ್ಷದಲ್ಲಿ ಬರನಾದ್ರೂ ಬಿದ್ದಿರತ್ತೆ ಒಂದು, ಇಲ್ಲಪ್ಪ ಹೆಚ್ಚಿನ ಮಳೆ ಆದ್ರೂ ಆಗಿರುತ್ತೆ ಒಂದು, ಇಲ್ಲಿ ಎರಡೂ ಆಗಬಹುದು. ಆದ್ರೆ ಆ ಈ ಕಡೆ ಹೆಚ್ಚಿನ ಮಳೆ ಆದ್ರೂ ಆಗಬಹುದು ಅಥವಾ ಬರನಾದ್ರೂ ಬೇಸಿಗೆಯಲ್ಲಿ ಬಿದ್ದಿರಬಹುದು. ಅದರಲ್ಲಿ ಯಾವ್ದಾದ್ರೂ ಒಂದಾದ್ರೂ ಸಹಿತ ನಿಮಗೆ ಬೆಳೆ ಹಾನಿ ಪರಿಹಾರ ಸಿಗತ್ತಲ್ವಾ? ಇದು ನಿಮ್ ಗಮನದಲ್ಲಿ ಇರ್ಬೇಕು. ಯಾಕಂದ್ರೆ ನೀವು ಇದನ್ನ ಮಾಡಿಸ್ಕೊಳ್ಳೋದಿಲ್ಲ, ನಿಮಗೆ ಸರ್ಕಾರದ ಯೋಜನೆಗಳು ಸಿಗೋದಿಲ್ಲ.
ಮಾಡಿಸ್ಕೊಂಡವ್ರಿಗಂತೂ ಸಿಗತ್ತೆ, ಮಾಡಿಸ್ಕೊಳ್ ಮಾಡಿಸ್ಕೊಳ್ಳದೆ ಇರ್ತೀರಿ ಅಂತವರಿಗೆ ಇಂತಹ ಯೋಜನೆಗಳು ಸಿಗೋದಿಲ್ಲ, ಅಲ್ಲಿ ಕಳ್ಕೊಂಡ್ ಬಿಡ್ತೀರಿ, ನಿಮಗೆ ದುಡ್ಡಕ್ಕೂ ದುಡ್ಡು ಬರೋದಿಲ್ಲ, ಈ ಕಡೆ ನಿಮ್ಮ ಬೆಳೆಗಳು ಕೂಡ ನಾಶ ಆಗಿ ಹೋಗ್ಬಿಡುತ್ತೆ. ಸೊ ಇಂತಹ ಎಲ್ಲ ಪರಿಸ್ಥಿತಿಯನ್ನ ನೀವು ಅನುಭವಿಸಬೇಕಾಗತ್ತೆ. ಸೊ ಹಾಗಾಗಿ ನೀವು ಬೆಳೆ ಹಾನಿ ಪರಿಹಾರ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ ಆಗಿದೆ. ಸೊ ಬಹಳಷ್ಟು ಕಡೆ ಈಗ ರೈತರದ ಸಾಲ ಸೂಲ ಮಾಡ್ಕೊಂಡು ಅದರಲ್ಲಿ ಸಣ್ಣ ಪುಟ್ಟ ರೈತರು ಆ ಸಾಲಗಳನ್ನ ಮಾಡ್ಕೊಂಡು ಬೆಳೆಗಳನ್ನ ಬೆಳೆದಿರ್ತಾರೆ. ಇನ್ನು ಯಾರದೋ ಹೊಲವನ್ನ ನೀವೇ ಉಳುಮೆ ಮಾಡಿ ನಿಮ್ಗೆ ಇಂತಿಷ್ಟು ಕೊಡ್ತೇವೆ ಅಂತ ಹೇಳ್ಬಿಟ್ಟು ವಾರ್ಷಿಕವಾಗಿ ಹೊಲಗಳನ್ನ ಮಾಡ್ಕೊಂಡಿರ್ತೀರಿ. ಅಂತಹ ಪರಿಸ್ಥಿತಿಯಲ್ಲಿ ಸಿಕ್ಕಾಪಟ್ಟೆ ಹೊಳೆ ಬಂದು ನಾಶ ಆಗಿ ಬೆಳೆದಿರ್ತಕ್ಕಂತಹ ಬೆಳೆಗೂ ಫಲ ಇಲ್ಲ, ಈ ಕಡೆ ಸಾಲಗಳನ್ನ ತೀರಿಸ್ಲಿಕ್ಕೂ ಆಗೋದಿಲ್ಲ, ತಿನ್ಲಿಕ್ಕೆ ಅನ್ನ ಇರೋದಿಲ್ಲ. ಹೀಗಾಗಿ ರೈತ ಏನ್ ಮಾಡ್ತಾನೆ, ಆತ್ಮಹತ್ಯೆಗೆ ಈಡಾಗ್ಬಿಡ್ತಾನೆ. ಸೊ ಧೈರ್ಯವನ್ನ ಕಳ್ಕೊಳ್ಳಿಕ್ ಹೋಗ್ಬೇಡಿ, ಸರ್ಕಾರಿ ಯೋಜನೆಗಳನ್ನ ಮಿಸ್ ಮಾಡದೆ ಪಡ್ಕೊಳ್ಳಿ. ಸರ್ಕಾರವೂ ಕೂಡ ಅಷ್ಟೇ ಕೆಲಸ ಮಾಡಬೇಕಾಗಿದೆ ರೈತರಿಗೋಸ್ಕರ. ಇದು ಸರ್ಕಾರದ ಬಳಿ ಮನವಿ ಇರುತ್ತೆ. ಆದಷ್ಟು ಗ್ಯಾರಂಟಿ ಯೋಜನೆ ಕಡೆ ಕಡೆನೆ ಗಮನ ಹರಿಸೋದ್ ಬಿಡಿ. ಸೊ ಮುಖ್ಯವಾಗಿ ರೈತರ ಕಡೆನೂ ಕೂಡ ಗಮನ ಹರಿಸಬೇಕಾಗಿದೆ. ಯಾಕಂದ್ರೆ ಸಾಕಷ್ಟು ಕಡೆ ಹೆಚ್ಚಿನ ಮಳೆ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಎಲ್ಲೆಲ್ಲಿ ನೋಡಿದ್ರಿ ಕೆನಾಲ್ಗಳು, ಡ್ಯಾಮ್ಗಳು, ಜಲಾಶಯಗಳು ಎಲ್ಲವೂ ತುಂಬಿ ತುಳುಕಾಡ್ತಾ ಇದೆ. ನಗರ ಪ್ರದೇಶಗಳಲ್ಲಿ ನಾವು ಹೆಚ್ಚಿನ ಮಳೆ ಆದ ಕಾರಣಕ್ಕಾಗಿ ನೋಡ್ತೀರಿ, ಒಂದು ಎರಡು ತಾಸುಗಳಾದ್ರೂ ಆ ಚರಂಡಿ ನೀರುಗಳು ಎಲ್ಲವೂ ಕೂಡ ರೋಡ್ ಮೇಲೆ ಬಂದಿರುತ್ತೆ. ಚರಂಡಿ ಯಾವುದು, ರಸ್ತೆ ಯಾವುದು ಗೊತ್ತಾಗುದಿಲ್ಲ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀವು ಒಂದು ಗಮನ ಹರಿಸಬೇಕಾಗಿದೆ, ಅಭಿವೃದ್ಧಿ ಕಾರ್ಯಗಳನ್ನ ಮಾಡಬೇಕಾಗಿದೆ. ಒಟ್ಟಾರೆಯಾಗಿ ರೈತರ ಕಡೆಗೆ ಗಮನ ಹರಿಸಬೇಕಾಗಿದೆ ಸದ್ಯಕ್ಕೆ. ಯಾಕಂದ್ರೆ ರೈತರು ಈಗ ಆಪತ್ತಿನಲ್ಲಿದ್ದಾರೆ ಅಂತ ಅನ್ಕೊಳ್ಬಹುದು. ಹೆಚ್ಚಿನ ಮಳೆ ಆಗ್ತಾ ಇದೆ, ಅಗತ್ಯಕ್ಕಿಂತ ಅತಿ ಹೆಚ್ಚಿನ ಮಳೆ ಆಗ್ತಾ ಇದೆ ಈ ಬಾರಿ ಅಂತೂ. ಸೊ ಹಾಗಾಗಿ ಅವರಿಗೆ ಏನು ಸಹಾಯ ಆಗತ್ತೋ, ಏನ್ ನಿಮ್ಮಿಂದ ಸರ್ಕಾರದಿಂದ ಏನ ಧನ ಸಹಾಯ ಮಾಡಬೇಕಾಗಿದೆ ಅದನ್ನ ಆದಷ್ಟು ಬೇಗ ಒದಗಿಸಿಕೊಡಿ ಅಂತ ಹೇಳ್ಬಿಟ್ಟು ನಮ್ಮ ರಿಕ್ವೆಸ್ಟ್ ಇರುತ್ತೆ. ಸದ್ಯಕ್ಕಂತೂ ನೀವು ಬೆಳೆ ಹಾನಿ ಮಾಡಿಸ್ಕೊಂಡಿರ್ಲಿಲ್ಲ ಅಂದ್ರೆ ನೀವು ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಬಹುದು. ನಾನು ಹೆಚ್ಚಿನ ಮಾಹಿತಿ ಕೊಡ್ತಾ ಇದ್ದೇನೆ ಅಷ್ಟೇ, ಆದ್ರೆ ನಿಮಗೆ ದುಡ್ಡು ಸಿಗತ್ತೆ ಅಂತ ಕನ್ಫರ್ಮ್ ಹೇಳ್ತಾ ಇಲ್ಲ, ಮೊದಲೇ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನೀವು ಕೇಳ್ಕೊಂಡಿದ್ದೆ ಆದ್ರೆ ಏನಾದ್ರೂ ಆ ನಿಮಗೆ ಬೆನಿಫಿಟ್ ಸಿಗುವಂತದ್ದು ಹೇಳ್ತಾರ, ಅಥವಾ ನೀವು ಇಲ್ಲಿ ಹೋಗಿ ಭೇಟಿ ಕೊಡಿ ಅಂತ ಏನಾದ್ರೂ ನಿಮಗೆ ಹೇಳಬಹುದು. ಅಥವಾ ನೀವು ಒಂದು ಕೆಲಸ ಮಾಡಿ, ಆ ಒಂದು ಬೆಳೆಯನ್ನ ಹಾನಿಯಾಗಿರತ್ತಲ್ಲ ನಿಮ್ಮ ಒಂದು ಆ ಹೊಲದ್ದು, ಅದರದೊಂದು ಫೋಟೋ ಕಾಪಿಯನ್ನ ತೆಗೆದುಕೊಳ್ಳಿ ಮೊಬೈಲ್ ಮುಖಾಂತರ, ಅಥವಾ ಜಿ ಪಿ ಎಸ್ ಮುಖಾಂತರ ಒಂದು ಫೋಟೋವನ್ನ ತೆಗೆದುಕೊಳ್ಳಿ. ಆ ಒಂದು ಫೋಟೋವನ್ನ ನೀವು ಆ, ನಿಮ್ಮ ರೈತ ಸಂಪರ್ಕ ಕೇಂದ್ರ ಇರುತ್ತಲ್ವಾ ನಿಮ್ಮ ತಾಲೂಕಿನಲ್ಲಿ, ಅಲ್ಲಿ ಹೋಗಿ ಭೇಟಿ ಕೊಟ್ಟು ಈ ರೀತಿ ಆಗಿದೆ ಅಂತಕ್ಕಂತಹ ಮಾಹಿತಿಯನ್ನ ತಿಳಿಸಿಕೊಡಿ. ಅವರು ಅದ್ರ ಬಗ್ಗೆ ಏನ್ ಚರ್ಚೆ ಮಾಡಿ ನಿಮ್ಗೆ ಏನು ಒದಗಿಸಿಕೊಡುವಂತಹ ಸಾಧ್ಯತೆ ಆಗತ್ತೆ ಅದನ್ನ ನಿಮ್ಗೆ ಕೊಡುವಂತಹ ಕೆಲಸ ಮಾಡ್ತಾರೆ. ಸೊ ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಇನ್ನು ಬೆಳೆ ಹಾನಿ ಮಾಡಿಸ್ಕೊಂಡಿದ್ದಂತವರಿಗೆ ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೆ ನಿಮ್ಮ ದುಡ್ಡು ಜಮಾ ಆಗತ್ತೆ. ಇನ್ನು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಂಡಿಲ್ಲ ಅಂದ್ರೆ ಅದನ್ನ ಮುಖ್ಯವಾಗಿ ಮಾಡಿಸ್ಕೊಳ್ಳಿ. ಗ್ರಾಮ ಪಂಚಾಯತಿಗೆ ಹೋಗಿ ಪಹಣಿಯನ್ನ ಲಿಂಕ್ ಮಾಡಿಸ್ಕೊಳ್ಬಹುದು. ಅದನ್ನ ಲಿಂಕ್ ಮಾಡಿಸ್ಕೊಂಡ್ರೆ ಮಾತ್ರ ಇಂತಹ ಯೋಜನೆಗಳು ಸಿಗ್ಲಿಕ್ಕೆ ಸಾಧ್ಯ. ಸೊ ಆ ಒಂದು ಕೆಲಸವನ್ನ ಮಾಡ್ಕೊಳ್ಳಿ. ಈ ಒಂದು ಇನ್ಫಾರ್ಮೇಶನ್ ನಿಮಗೆ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.